ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಅಡುಗೆ ಮಾಡುವಾಗ ನಾವು ಯಾವ ಮಂತ್ರವನ್ನು ಹೇಳಬೇಕು ಅದ್ರ ಬಗ್ಗೆ ಇವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿರಿ, ಅಡುಗೆ ಮಾಡುವುದಕ್ಕಿಂತ ಮುಂಚೆ ಹಿಂದಿನ ದಿವಸ ನಾವು ರಾತ್ರಿ ಈ ಥರ ಸ್ಟವ್ ಎಲ್ಲ ನೀಟಾಗಿ ತೊಳ್ಕೊಂಡು, ಮುಸುರೆ ಎಲ್ಲ ಇರುತ್ತಲ್ವ ಹಿಂದಿನ ದಿವಸದ್ದು ಎಲ್ಲ ನೀಟಾಗಿ ತೊಳ್ಕೊಂಡು, ಕಟ್ಟೆ ಎಲ್ಲ ತೊಳ್ಕೊಂಡು, ನೀಟಾಗಿ ಸ್ಟವ್ ಎಲ್ಲ ಒರೆಸ್ಕೊಂಡು, ಕಟ್ಟೆ ಒರೆಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ರಾತ್ರಿ ಮಲ್ಕೊಳ್ಳೋದು. ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡಾದಮೇಲೆ ನೀವು ಅಡುಗೆ ಮನೆಗೆ ಬರ್ತೀರಲ್ವ, ಆವಾಗ ಫಸ್ಟು ನಾವು ಒಲೆಯ ಮುಂದೆ ಈ ಥರ ಒಂದು ರಂಗೋಲಿಯನ್ನು ಹಾಕ್ಕೋಬೇಕು. ಅಗ್ನಿದೇವರಿಗೆ ನಾವು ಒಂದು ನಮಸ್ಕಾರವನ್ನು ಮಾಡಿಕೊಂಡು ನಾವು ಅಡುಗೆಯನ್ನು ಶುರು ಮಾಡಬೇಕು. ಈ ಥರ ರಂಗೋಲಿ ಹಾಕ್ಕೊಂಡ್ಬಿಟ್ಟು ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳನ್ನು ಏರಿಸ್ಬಿಟ್ಟು ಸ್ಟವ್ಗೂ ಮತ್ತು ರಂಗೋಲಿಗೂ ಆಮೇಲೆ ನಾವು ಭಕ್ತಿಯಿಂದ ಅಗ್ನಿದೇವನನ್ನು ಬೇಡ್ಕೋಬೇಕು. ನಾವು ಮಾಡುವ ಅಡುಗೆ ರುಚಿಯಾಗಿರಲಿ, ಹಾಗೆಯೇ ಎಲ್ಲರಿಗೂ ಆರೋಗ್ಯ ಭಾಗ್ಯವನ್ನು ಕರುಣಿಸಪ್ಪ ದೇವರೇ ಅಂತ ಬೇಡ್ಕೊಂಡ್ಬಿಟ್ಟು ಅಡುಗೆಯನ್ನು ಶುರು ಮಾಡಬೇಕು. ಆಮೇಲೆ ಅಡುಗೆ ಮಾಡ್ತಾ ಮಾಡ್ತಾ ನಾವು ಯಾವ ಮಂತ್ರವನ್ನು ಹೇಳಬೇಕು ದಿನನಿತ್ಯವಾಗಿ ಅಂತಂದರೆ, ಸೂರ್ಯನಾರಾಯಣ ಸಾರಥಿಯಾಗಲಿ, ಅಟ್ಟು ಅಡುಗೆ ಅಕ್ಷಯವಾಗಲಿ, ಲಕ್ಷ್ಮೀನಾರಾಯಣ ನೈವೇದ್ಯವಾಗಲಿ, ಲಕ್ಷ ಜನರ ಭೋಜನವಾಗಲಿ, ಲಕ್ಷ್ಮೀನಾರಾಯಣ ತೃಪ್ತನಾಗಲಿ, ಲಕ್ಷ್ಮೀನಾರಾಯಣನ ಲಕ್ಷ ಇರಲಿ ಅಂತ ನಾವು ಭಗವಂತನನ್ನು ಬೇಡ್ಕೋಬೇಕಂತೆ. ಅಂದರೆ ಅಗ್ನಿದೇವನನ್ನು ನಾವು ಭಕ್ತಿಯಿಂದ ಬೇಡ್ಕೊಂಡು ನಾವು ಮಾಡುವಂತಹ ಅಡುಗೆ ಎಲ್ಲ ಅಕ್ಷಯ ಆಗಲಿ, ಎಷ್ಟು ಅಡುಗೆ ಮಾಡ್ತೀವೋ ಅಷ್ಟು ಅಕ್ಷಯ ಆಗಲಿ ಅಂತ. ಯಾಕೆ ಅಂದರೆ ದಿಢೀರಂತ ನಮ್ಮ ಮನೆಗೆ ಯಾರಾದರೂ ಅತಿಥಿಗಳು ಬರ್ತಾರೆ, ಅಥವಾ ನಾವು ಮಾಡಿದ್ದು ಒಂದು ಹೊತ್ತಿಗೆ ಆಗಿ ಹೋಗುತ್ತೆ ಒಂದೊಂದು ಸಲ. ಆ ಥರ ಯಾವತ್ತೂ ಮನೆಯಲ್ಲಿ ಅಡುಗೆ ಖಾಲಿ ಆಗಬಾರ್ದು ಅಂತ ಹೇಳ್ತಾರೆ ಹಿರಿಯರು. ಅದಕ್ಕೋಸ್ಕರ ನಾವು ಮಾಡಿದಂತಹ ಅಡುಗೆ ಅಕ್ಷಯ ಆಗಲಿ, ಆಮೇಲೆ ನಾವು ಮಾಡುವಂತಹ ಅಡುಗೆ ಶುದ್ಧವಾಗಿರಬೇಕು, ಹಾಗೆ ಲಕ್ಷ್ಮೀನಾರಾಯಣರಿಗೆ ನೈವೇದ್ಯ ಆಗಬೇಕು ಅಂತ ನಾವು ಬೇಡ್ಕೋಬೇಕು. ಯಾಕೆ ಅಂತಂದರೆ ಪ್ರತಿನಿತ್ಯ ನಾವು ದೇವರಿಗೆ ನೈವೇದ್ಯ ಮಾಡಿರುವಂತಹ ಅನ್ನವನ್ನು ತಿನ್ನಬೇಕು ಅಂತ ಶಾಸ್ತ್ರ ಹೇಳುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಮುಂಚೆನೇ ಹೇಳಿದ್ದೆ ಒಂದು ಸಲ, ನಿಮಗೆ ನೈವೇದ್ಯ ಮಾಡೋಕ್ಕಾಗಿಲ್ಲ ಅಂದ್ರೂ ಅಡುಗೆ ಮಾಡಿ ಅನ್ನವನ್ನು ಮಾಡಿ ಬಟ್ಲು ಅನ್ನದ ಬಟ್ಲು ಇಳಿಸ್ತೀವಲ್ವ, ಅಲ್ಲೇ ನೀವು ಕೃಷ್ಣಾರ್ಪಣ ಅಂದ್ರೂ ಭಗವಂತ ಅದನ್ನು ಸ್ವೀಕಾರ ಮಾಡ್ತಾನೆ. ಹಾಗಾಗಿ ಶುದ್ಧವಾಗಿ ಅಡುಗೆಯನ್ನು ಮಾಡಿಬಿಟ್ಟು ನಾವು ಲಕ್ಷ್ಮೀನಾರಾಯಣರ ನೈವೇದ್ಯ ಆಗಲಿ ಅಂತ ಬೇಡ್ಕೋಬೇಕಂತೆ. ಹಾಗೆಯೇ ಲಕ್ಷ ಜನರ ಭೋಜನ ಆಗಲಿ ಅಂತ ಬೇಡ್ಕೋಬೇಕು. ಯಾಕೆ ಅಂತಂದರೆ ಅನ್ನದಾನ ಮಹಾದಾನ ಅಂತ ಹೇಳ್ತಾರೆ ಸ್ನೇಹಿತರೆ. ಅನ್ನದಾನಕ್ಕಿಂತ ದೊಡ್ಡದಾದಂತಹ ದಾನ ಇನ್ನೊಂದಿಲ್ಲ. ನೀವು ಎಷ್ಟೇ ಹಣ ಏನು ಕೊಟ್ಟರು ಮನುಷ್ಯನಿಗೆ ತೃಪ್ತಿ ಆಗೋದಿಲ್ಲ.
ಹೊಟ್ಟೆ ತುಂಬ ಊಟಕ್ಕೆ ಹಾಕಿದರೆ ಸಾಕು ಅಂತ ಹೇಳ್ತಾರೆ ಅಲ್ವಾ? ಹಾಗಾಗಿ ಅನ್ನದಾನಕ್ಕಿಂತ ದೊಡ್ಡ ದಾನ ಇನ್ನೊಂದಿಲ್ಲ. ಅದಕ್ಕೋಸ್ಕರ ಲಕ್ಷ ಜನರ ಭೋಜನ ಮಾಡಿಸುವಂತಹ ಶಕ್ತಿ ನಮಗೆ ಭಗವಂತ ಕೊಡಲಿ ಅಂತ ನಾವು ಬೇಡ್ಕೋಬೇಕು. ಆಮೇಲೆ ಲಕ್ಷ್ಮೀನಾರಾಯಣರು ತೃಪ್ತಿ ಆಗಬೇಕು ನಾವು ಮಾಡಿದಂತಹ ಅಡುಗೆಯಿಂದ. ಹಾಗಾಗಿ ಲಕ್ಷ್ಮೀನಾರಾಯಣರ ಲಕ್ಷ ಇರಬೇಕು ಅಂತ ಹೇಳ್ತಾರೆ. ಈಗ ನಾವು ಅಡುಗೆ ಮಾಡ್ತಾ ಇರ್ತೀವಿ, ಯಾವುದೋ ಒಂದು ಧ್ಯಾಸದಲ್ಲಿ ಯಾವುದೋ ಒಂದು ಮನೆಯ ಟೆನ್ಷನ್ನು ಇನ್ನೇನೋ ಯೋಚನೆ ಮಾಡ್ತಾ ಮಾಡ್ತಾ ಏನೋ ಒಂದು ಮಾಡ್ಕೊತೀವಿ, ಕೈ ಸುಟ್ಕೊತೀವಿ, ಅಥವಾ ಅದರದ್ದೊಂದು ಕಿಡಿನೇ ಮೈ ಮೇಲೆ ಹಾರ್ಬೋದು, ಬೆಂಕಿ ಹತ್ಕೋಬೋದು. ಈ ಥರ ಅವಘಡಗಳು ಆಗುವ ಸಾಧ್ಯತೆಗಳು ತುಂಬ ಇರುತ್ತೆ ಸ್ನೇಹಿತರೆ ಅಡುಗೆ ಮಾಡುವಾಗ. ಅದಕ್ಕೋಸ್ಕರ ಭಗವಂತನ ಧ್ಯಾನ ಮಾಡ್ತಾ, ಭಗವಂತನನ್ನು ನೆನೆಸ್ತಾ, ಈ ಒಂದು ಮಂತ್ರವನ್ನು ಹೇಳ್ತಾ ನಾವು ಅಡುಗೆಯನ್ನು ಮಾಡಿದ್ರೆ ಯಾವುದೇ ಒಂದು ಅವಘಡಗಳು ಆಗೋದಿಲ್ಲ ಅಂತ. ಅದಕ್ಕೋಸ್ಕರ ದೇವರ ಧ್ಯಾನವನ್ನು ಮಾಡ್ತಾ ನಾವು ಅಡುಗೆಯನ್ನು ಮಾಡಬೇಕು. ಹಾಗೆಯೇ ನಮಗೆ ಬರ್ತಕ್ಕಂಥ ಸ್ತೋತ್ರಗಳು, ದೇವರ ನಾಮಗಳನ್ನು ಹೇಳ್ತಾ ಅಡುಗೆಯನ್ನು ಮಾಡಿದ್ರೆ ಅಡುಗೆನೂ ತುಂಬ ರುಚಿಯಾಗಿರುತ್ತೆ, ಮತ್ತು ಅದನ್ನು ತಿಂದವರು ಆರೋಗ್ಯವಾಗಿ ಇರ್ತಾರೆ. ಎಲ್ಲರೂ ಈ ಮಂತ್ರವನ್ನು ಹೇಳಿ ಅಡುಗೆಯನ್ನು ಶುರು ಮಾಡಿರಿ ಅಂತ ಹೇಳ್ತಾ, ಮತ್ತು ಕೆಲವೊಬ್ಬರು ಶಾಖವ್ರತದ ಅಡುಗೆಯನ್ನು ತೋರಿಸ್ರಿ ಅಂತ ಹೇಳಿದ್ರಿ, ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ ಸ್ನೇಹಿತರೆ. ಹಾಗೆ ಮಂತ್ರವನ್ನು ಬರೆದು ಹಾಕ್ತೀನಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.